ವೀಕ್ಷಕರಿಗೆ ಸ್ವಾಗತ. ದುರ್ಯೋಧನ ಈ ಶಕುನಿಯ ಹತ್ತಿರ ತನ್ನ ಅಳಲನ್ನು ತೋಡಿಕೊಂಡ. ಶಕುನಿ ಆಗ ದುರ್ಯೋಧನನಿಗೆ ಹೇಳಿದ, ನನ್ನ ಪ್ರೀತಿಯ ಅಳಿಯ, ನೀನು ಹೇಳಿದ ಹಾಗೆ ಆ ಪಾಂಡವರು ಬಹಳ ಅದೃಷ್ಟಶಾಲಿಗಳು. ನೀನು ಚಿಕ್ಕಂದಿನಿಂದಲೂ ಅವರ ವಿನಾಶಕ್ಕೆ ಹಲವಾರು ಪ್ರಯತ್ನಗಳನ್ನು ಮಾಡಿದೆ, ಆದರೆ ನೀನು ಸಫಲನಾಗಲಿಲ್ಲ. ಮತ್ತು ಈ ಪಾಂಡವರನ್ನು ಅರಗಿನ ಮನೆಯಲ್ಲಿ ಸುಡಿಸುವುದಕ್ಕಾಗಿಯೂ ನೀನು ಯತ್ನಿಸಿದೆ, ಆದರೆ ಅದರಲ್ಲಿಯೂ ನೀನು ಸಫಲನಾಗಲಿಲ್ಲ. ಆದರೆ ಅವರು ಅಲ್ಲಿಂದ ಪಾರಾಗಿ ಯಾರಿಗೂ ಅಲಭ್ಯವಾಗಿದ್ದ ಆ ದ್ರೌಪದಿಯ ಕೈ ಹಿಡಿದರು. ದ್ರೌಪದಿ ಅವರ ಪತ್ನಿಯಾದಳು. ದ್ರುಪದನ ಬಂಧುತ್ವವೂ ಸಹ ಅವರಿಗೆ ದೊರೆಯಿತು. ಆ ಕೃಷ್ಣ ಬುದ್ಧಿವಂತ, ಅವನ ರಕ್ಷಣೆಯೂ ಸಹ ಈ ಪಾಂಡವರಿಗೆ ದೊರೆತು ಹೋಯಿತು. ಆ ಖಾಂಡವವನ ದಹನದ ಕಾಲದಲ್ಲಿ ಈ ಅರ್ಜುನನಿಗೆ ದಿವ್ಯವಾದ ರಥ, ದಿವ್ಯವಾದ ಧನುಸ್ಸು ಮತ್ತು ದಿವ್ಯವಾದ ಅಕ್ಷಯ ತೋಣಿರಗಳು ಸಹ ಲಭ್ಯವಾದವು. ಅವರ ಅದೃಷ್ಟವೋ ಅದೃಷ್ಟ, ನಾವು ಅವರಿಗೆ ಆ ಬಂಜರು ಭೂಮಿಯಂತಿದ್ದ ಪ್ರದೇಶವನ್ನು ಅರ್ಧ ರಾಜ್ಯವನ್ನಾಗಿ ಕೊಟ್ಟಿದ್ದೆವು. ಅವರು ಅದನ್ನು ಇಂದ್ರಪ್ರಸ್ಥವನ್ನಾಗಿ ಮಾಡಿದರು. ಆ ಕೃಷ್ಣನ ಸಹಾಯದಿಂದ ಅದನ್ನು ಅಭಿವೃದ್ಧಿಪಡಿಸಿದರು. ಯುಧಿಷ್ಠಿರ ಸಾಮ್ರಾಟನೂ ಆಗಿ ಹೋದ. ಅವನ ವೈಭವವೇನು? ದುರ್ಯೋಧನ, ನೀನೂ ಸಹ ಆ ದಿಗ್ವಿಜಯವನ್ನು ಸಾಧಿಸಬಹುದು. ನಿನಗೆ ಬೇಕಾದಷ್ಟು ಜನ ಸಹಾಯಕರಿದ್ದಾರೆ. ಭೀಷ್ಮರಿದ್ದಾರೆ, ದ್ರೋಣನಿದ್ದಾನೆ, ಅಶ್ವತ್ಥಾಮನಿದ್ದಾನೆ, ಮಹಾರಥಿ ಕರ್ಣನಿದ್ದಾನೆ, ಸೋಮದತ್ತನಿದ್ದಾನೆ, ಈ ಜಯದ್ರಥನಿದ್ದಾನೆ, ನಾನಿದ್ದೇನೆ. ನೀನೂ ಸಹ ದಿಗ್ವಿಜಯವನ್ನು ಮಾಡು, ಅದೇ ರೀತಿಯ ವೈಭವವನ್ನು ಅನುಭವಿಸಬಹುದು ಎಂದ ಶಕುನಿ. ದುರ್ಯೋಧನನೆಂದ, ಅದನ್ನು ಮಾಡುವ ಬದಲು ನಾನು ಆ ಪಾಂಡವರ ಮೇಲೆ ಯುದ್ಧವನ್ನು ಸಾರಿದರೆ ಆ ಪಾಂಡವರನ್ನು ಗೆದ್ದು ಅವರ ಸಕಲ ರಾಜ್ಯವನ್ನು ನನ್ನದಾಗಿಸಿಕೊಂಡು ಆ ವೈಭವೋಪೇತ ಸಭಾಭವನವನ್ನು ಕೂಡ ನಾನೇ ಪಡೆದುಕೊಳ್ಳಬಹುದಲ್ಲವೇ ಎಂದ. ಶಕುನಿ ಹೇಳಿದ, ನನ್ನ ಅಳಿಯ, ಅದು ಸಾಧ್ಯವಾಗದ ಸಂಗತಿ. ಅವರ ಮೇಲೆ ಯುದ್ಧವೊಂದಲ್ಲಿ ಗೆಲ್ಲುತ್ತೇನೆ ಎಂಬ ಭ್ರಮೆಯನ್ನು ನೀನು ಬಿಟ್ಟು ಬಿಡು. ಅವರೆಲ್ಲರೂ ಮಹಾರಥಿಗಳು. ಅರ್ಜುನ, ಭೀಮ, ಯುಧಿಷ್ಠಿರ, ನಕುಲ, ಸಹದೇವರು ಪರಾಕ್ರಮಶಾಲಿಗಳು. ಜೊತೆಗೆ ಆ ಕೃಷ್ಣನೂ ಇದ್ದಾನೆ ಮತ್ತು ಆ ದ್ರುಪದ ಅವನ ಮಕ್ಕಳೂ ಸಹ ಈ ಪಾಂಡವರ ಸಹಾಯಕ್ಕೆ ಇದ್ದಾರೆ. ಅದು ಸಾಧ್ಯವಾಗದ ಮಾತು.
ಆದರೆ ನನಗೆ ಇನ್ನೊಂದು ಉಪಾಯ ತೋಚುತ್ತಿದೆ. ಆ ಉಪಾಯದಿಂದ ನೀನು ಬಹಳ ಸುಲಭವಾಗಿ ಆ ಧರ್ಮರಾಜನ ರಾಜ್ಯವನ್ನು, ಸಕಲೈಶ್ವರ್ಯವನ್ನು ನಾನು ನಿನಗೆ ಕೊಡಿಸುತ್ತೇನೆ ಎಂದ. ಇದನ್ನು ಕೇಳಿ ದುರ್ಯೋಧನ ಬಹಳ ಉತ್ಸಾಹಿತನಾದ. ದುರ್ಯೋಧನ ಹೇಳಿದ, ಮಾವ, ಅದೇನು ಬೇಗ ಹೇಳು. ನನ್ನ ಬಂಧು ಮಿತ್ರರಿಗೂ ಯಾರಿಗೂ ಅಪಾಯವಾಗದಂಥ ಉಪಾಯವನ್ನು ನೀನು ಕೊಟ್ಟರೆ ಅದನ್ನು ತಕ್ಷಣ ಮಾಡೋಣ ಎಂದ. ಆಗ ಶಕುನಿ ಹೇಳಿದ, ನೀನು ಆ ಯುಧಿಷ್ಠಿರನನ್ನು ದ್ಯೂತಕ್ಕೆ, ಅಂದರೆ ಪಗಡೆಯ ಜೂಜಿಗೆ ಆಹ್ವಾನಿಸು. ಆ ಯುಧಿಷ್ಠಿರನಿಗೆ ಜೂಜು ಎಂದರೆ ಬಹಳ ಇಷ್ಟ. ಅವನು ಖಂಡಿತ ಅದನ್ನು ನಿರಾಕರಿಸುವುದಿಲ್ಲ, ಕರೆದರೆ ಬಂದೇ ಬರುತ್ತಾನೆ. ಆದರೆ ಅವನಿಗೆ ಆಟ ಸ್ವಲ್ಪವೂ ಬಾರದು. ನಾನು ಅದರಲ್ಲಿ ಅತೀ ನೈಪುಣ್ಯವುಳ್ಳವನು. ನನ್ನಂತಹ ಆಟವಾಡುವವನು ಈ ಭೂಮಿಯಲ್ಲಿಯೇ ಇಲ್ಲ. ದುರ್ಯೋಧನ ಕೇಳು, ಕಡೆಗೆ ಈ ಮೂರು ಲೋಕಗಳಲ್ಲಿಯೂ ನನಗೆ ಈ ಜೂಜಿನಲ್ಲಿ ಸಮನಾದವರು ಯಾರೂ ಇಲ್ಲ. ನೀನು ಅವನನ್ನು ಇಲ್ಲಿಗೆ ಆಹ್ವಾನಿಸಿದರೆ ನಿನ್ನ ಪರವಾಗಿ ಆಡಿ ನಾನು ನಿನಗೆ ಅವನ ಸಕಲ ರಾಜ್ಯವನ್ನು, ಆ ಸಭಾಭವನವನ್ನು ಗೆದ್ದು ಕೊಡುತ್ತೇನೆ. ಆದರೆ ಅದಕ್ಕೆ ನಿನ್ನ ತಂದೆಯ ಅನುಮತಿಯನ್ನು ಕೊಡಿಸು. ನಿನ್ನ ತಂದೆ ಆ ಯುಧಿಷ್ಠಿರನಿಗೆ ಆಹ್ವಾನ ನೀಡಿದರೆ ಅವನು ಆ ಆದೇಶವನ್ನು ಧಿಕ್ಕರಿಸುವುದಿಲ್ಲ, ಖಂಡಿತ ಬರುತ್ತಾನೆ ಎಂದ ಶಕುನಿ. ದುರ್ಯೋಧನನಿಗೆ ಇದನ್ನು ಕೇಳಿ ಬಹಳ ಸಮಾಧಾನವಾಯಿತು. ದುರ್ಯೋಧನ ಆದರೆ ಶಕುನಿಗೆ ಹೇಳಿದ, ಮಾವ, ಈ ಮಾತನ್ನು ನೀನೇ ಸಮಯ ನೋಡಿ ಮಹಾರಾಜನೊಂದಿಗೆ ಹೇಳು ಎಂದ. ಶಕುನಿ ಒಂದು ಸಮಯ ಸಂದರ್ಭವನ್ನು ನೋಡಿ ಧೃತರಾಷ್ಟ್ರನನ್ನು ಭೇಟಿ ಮಾಡಿ ಧೃತರಾಷ್ಟ್ರನ ಬಳಿ ಹೋಗಿ ಶಕುನಿ ಹೇಳಿದ, ಮಹಾರಾಜ, ನೀನು ನಿನ್ನ ಪ್ರೀತಿಯ ಪುತ್ರ ದುರ್ಯೋಧನನನ್ನು ನೋಡಿದ್ದೀಯೆ. ಅವನು ದಿನದಿಂದ ದಿನಕ್ಕೆ ಕೃಶನಾಗುತ್ತಿದ್ದಾನೆ, ಬಣ್ಣಗೆಡುತ್ತಿದ್ದಾನೆ. ಅವನು ಯಾವುದೋ ಮಹಾ ಚಿಂತೆಯಲ್ಲಿ ಇರುವಂತೆ ಕಾಣಿಸುತ್ತಿದೆ. ಅವನು ಯಾರಿಗೂ ಹೇಳುತ್ತಿಲ್ಲ. ನೀನು ಅವನನ್ನು ಕರೆದು ವಿಚಾರಿಸಬಾರದೆ ಎಂದ ಶಕುನಿ. ಧೃತರಾಷ್ಟ್ರ ಇದನ್ನು ಕೇಳಿ ಗಾಬರಿಗೊಂಡು ಅವನಿಗೆ ಹೃದಯವೇ ನಿಂತ ಹೋದ ಹಾಗೆ ಆಯಿತು. ಅವನು ತಕ್ಷಣ ತನ್ನ ಪ್ರೀತಿಯ ಪುತ್ರ ದುರ್ಯೋಧನನಿಗೆ ಹೇಳಿ ಕಳುಹಿಸಿದ. ದುರ್ಯೋಧನ ಬಂದ. ಆಗ ಧೃತರಾಷ್ಟ್ರ ದುರ್ಯೋಧನನಿಗೆ ಹೇಳಿದ, ನನ್ನ ಪ್ರೀತಿಯ ಪುತ್ರ, ನೀನು ದಿನದಿಂದ ದಿನಕ್ಕೆ ಕೃಶನಾಗುತ್ತಿರುವೆ ಎಂದು ಈ ಶಕುನಿ ಹೇಳುತ್ತಿದ್ದಾನೆ. ನೀನು ಯಾವುದನ್ನೋ ಚಿಂತಿಸಿ ಕೊರಗುತ್ತಿದ್ದೀಯೇ ಎಂದೂ ಸಹ ಹೇಳುತ್ತಿದ್ದಾನೆ. ನಿನಗೆ ಯಾವ ರೀತಿಯ ಕೊರಗು? ಎಂತಹ ಅರಮನೆಗಳು ನಿನ್ನ ಬಳಿ ಇವೆ, ವಿಹಾರೋದ್ಯಾನಗಳು, ಕುದುರೆಗಳು, ಎಲ್ಲ ಐಶ್ವರ್ಯ ಸಂಪತ್ತು ಸಹ ನಿನ್ನ ಬಳಿಯೇ ಇದೆ. ನಿನ್ನ ಸುತ್ತಲೂ ಒಂದಿ ಮಾಗದರು ನಿನಗೆ ಯಾವಾಗಲೂ ಹೊಗಳುತ್ತಾ ಇರುತ್ತಾರೆ. ನಿನ್ನ ಸಹೋದರರು ನಿನಗೆ ಮಿತ್ರರಂತೆ ಇದ್ದಾರೆ, ಜೊತೆಗೆ ನಿನ್ನ ಆಜ್ಞಾಧಾರಕರು ಆಗಿದ್ದಾರೆ. ನೀನು ಹೇಳಿದಂತೆ ಅವರು ಕೇಳುತ್ತಾರೆ. ನೀನು ನನ್ನ ಮೊದಲನೆಯ ಮಗ, ರಾಜ್ಯದಲ್ಲಿ ಅಧಿಕಾರವನ್ನು ಸಹ ಅನುಭವಿಸುತ್ತಿದ್ದೀಯೇ. ಇಷ್ಟರ ಮೇಲೆ ನಿನಗೆ ಏನು ಚಿಂತೆ ಪುತ್ರ ಎಂದು ಕೇಳಿದ. ದುರ್ಯೋಧನ ಹೇಳಿದ, ಅಪ್ಪ, ನೀವು ಹೇಳುವುದು ಸರಿಯಾಗಿದೆ. ನನಗೆ ಎಲ್ಲ ಸುಖಗಳು ಇವೆ. ಆದರೆ ನಾನು ಆ ಇಂದ್ರಪ್ರಸ್ಥಕ್ಕೆ ಹೋಗಿ ಅಲ್ಲಿ ಆ ಯುಧಿಷ್ಠಿರನ ರಾಜವೈಭವ, ರಾಜಸೂಯ ಯಾಗ, ಆ ಸಂಪತ್ತು, ಆ ಸಭಾಭವನ ಇವುಗಳನ್ನು ನೋಡಿದ ಮೇಲೆ ನನಗೆ ಶಾಂತಿಯೇ ಇಲ್ಲದಂತಾಗಿದೆ. ನಾನು ಮಾತ್ಸರ್ಯದಿಂದ ಕುದಿಯುತ್ತಿದ್ದೇನೆ ಎಂದ. ಅವನು ಶಕುನಿಗೆ ತಾನು ಹೇಳಿದ್ದೆಲ್ಲವನ್ನೂ ತನ್ನ ತಂದೆಗೆ ತಿಳಿಸಿದ. ಮತ್ತೆ ಮುಂದುವರಿದು ಹೇಳಿದ, ಅಪ್ಪ, ನೀನು ನೋಡಬೇಕಾಗಿತ್ತು ಅಲ್ಲಿ ಎಷ್ಟು ಜನ ರಾಜರುಗಳು ಕಪ್ಪ ಕಾಣಿಕೆಗಳನ್ನು ತಂದರು. ಅಲ್ಲಿ ಅವನ ಅರಮನೆಯ ಒಳಗೆ ಹೋಗಲು ಪ್ರವೇಶಿಸಲು ಸಾಧ್ಯವಾಗದೆ ಹೊರಗಡೆ ಗುಂಪಾಗಿ ನಿಂತಿದ್ದರು. ಒಬ್ಬ ರಾಜ ಈ ಕಪ್ಪು, ಕೆಂಪು, ನೀಲ ಕದಳಿ ಮೃಗಗಳ ಚರ್ಮಗಳನ್ನು ತಂದಿದ್ದ. ಇನ್ನೊಬ್ಬ ರಾಜ ನೂರಾರು ಆನೆಗಳನ್ನು ಬಳುವಳಿಯಾಗಿ ತಂದಿದ್ದ. ಇನ್ನೊಬ್ಬ ರಾಜ 300 ಒಂಟೆಗಳನ್ನು ತೆಗೆದುಕೊಂಡು ಬಂದಿದ್ದ. ಮತ್ತೊಬ್ಬ ರಾಜ ಈ ನೂರಾರು ಕುದುರೆಗಳು, ಸಾವಿರಾರು ಗೋವುಗಳನ್ನು ತೆಗೆದುಕೊಂಡು ಬಂದಿದ್ದ. ಒಬ್ಬ ರಾಜ ಬಂಗಾರದ ಕಲಶಗಳನ್ನೇ ತೆಗೆದುಕೊಂಡು ಬಂದಿದ್ದ. ದೂತರು ಯುಧಿಷ್ಠಿರನಿಗೆ ಹೇಳಿದ ಮೇಲೆ ಯುಧಿಷ್ಠಿರ ಆ ರಾಜನನ್ನು ಒಳಗೆ ಕರೆಯಿಸಿಕೊಂಡ. ಇಷ್ಟರ ಮಟ್ಟಿಗೆ ಕಪ್ಪ ಕಾಣಿಕೆಗಳನ್ನು ಸ್ವೀಕರಿಸುತ್ತಿದ್ದರು. ಈ ರೀತಿಯ ವೈಭವ ಅಲ್ಲಿತ್ತು. ಮತ್ತು ಅಲ್ಲಿ 88,000 ಸ್ನಾತಕ ಬ್ರಾಹ್ಮಣರುಗಳು ಇದ್ದರು. ಅವರು ಒಬ್ಬೊಬ್ಬರಿಗೂ 30 ಮಂದಿ ಆಳುಗಳಿದ್ದರು. ಅಷ್ಟೂ ಜನರಿಗೆ ಭೋಜನವಿತ್ತು. ಅಲ್ಲಿನ ಮಹರ್ಷಿಗಳು ಚಿನ್ನದ ತಟ್ಟೆಗಳಲ್ಲಿ ಭುಜಿಸುತ್ತಿದ್ದರು. ಈ ಬ್ರಾಹ್ಮಣರ ಭೋಜನ ಅಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಒಂದೊಂದು ಪಂಕ್ತಿಯಲ್ಲಿ ಒಂದೊಂದು ಕಡೆ 10,000 ಜನರಿಗೆ, ಬ್ರಾಹ್ಮಣರಿಗೆ ಭೋಜನವಾಗುತ್ತಿತ್ತು. ಆ ಭೋಜನವಾದ ನಂತರ ಶಂಖಧ್ವನಿ ಮೊಳಗುತ್ತಿತ್ತು. ಅದೆಷ್ಟು ಬಾರಿ ಆ ಶಂಖಧ್ವನಿಗಳು ಬಿಡುವಿಲ್ಲದೆ ಆಗುತ್ತಿದ್ದವು. ಅದನ್ನು ಕೇಳಿಯೇ ನಾನು ರೋಮಾಂಚನಗೊಂಡೆ. ಇಷ್ಟರ ಮಟ್ಟಿಗೆ ಅವನ ವೈಭವವಿತ್ತು. ಆ ದಾನಗಳೇನು, ಸುವರ್ಣ ನಾಣ್ಯಗಳನ್ನು ದಾನಗಳನ್ನು ಮಾಡುತ್ತಿದ್ದ. ಗೋವುಗಳನ್ನು ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಗೋವುಗಳನ್ನು ದಾನ ಮಾಡಿದ ಕೃಷ್ಣ ಅವನ ಪಟ್ಟಾಭಿಷೇಕದ ಸಮಯದಲ್ಲಿ ಅವನ ಪಟ್ಟಾಭಿಷೇಕವನ್ನು ತನ್ನ ಶಂಖದ ಪವಿತ್ರವಾದ ನೀರಿನಿಂದ ಅವನ ಸಾರ್ವಭೌಮದ ಸಂಕೇತವಾದ ಪಟ್ಟಾಭಿಷೇಕವನ್ನು ಮಾಡಿದ. ಇದೆಲ್ಲವನ್ನು ಸಹಿಸಿಕೊಂಡು ನಾನು ಹೇಗೆ ಸುಮ್ಮನಿರಲಿ? ಅವರು ನನ್ನ ವೈರಿಗಳು, ಅವರು ನನ್ನ ಶತ್ರುಗಳು. ನಾನು ಆ ಸಭಾಭವನಕ್ಕೆ ಹೋದೆ ಅಪ್ಪ. ಅಲ್ಲಿ ನೋಡಬೇಕಾಗಿತ್ತು ಆ ಸಭಾಭವನದ ವೈಭವ. ಆ ಮಯ ಎಂತಹ ಸಭಾಭವನವನ್ನು ನಿರ್ಮಿಸಿದ್ದಾನೆ. ಅಲ್ಲಿ ಒಂದು ಕಡೆ ಕಂಬಗಳು, 1000 ಕಂಬಗಳು ಇವೆ ಅಂತ, ಆದರೆ ಒಂದು ಕಂಬವೂ ಕಾಣಿಸುವುದಿಲ್ಲ. ಇನ್ನೊಂದು ಕಡೆ ಕಂಬಗಳು ಇಲ್ಲದ ಕಡೆ ಕಂಬಗಳು ಕಾಣಿಸುತ್ತವೆ, ಬಾಗಿಲಿಲ್ಲದ ಕಡೆ ಬಾಗಿಲು ಕಾಣಿಸುತ್ತದೆ, ಬೇರೆ ಕಡೆ ಬಾಗಿಲುಗಳಿವೆ. ನಾನು ಒಂದು ಬಾಗಿಲಿಗೆ ನನ್ನ ತಲೆಯನ್ನೇ ಒಡೆದುಕೊಂಡೆ. ಆ ನನ್ನ ಕಡುವೈರಿ ಭೀಮ ಅದನ್ನು ನೋಡಿ ಗಹಗಹಿಸಿ ನಕ್ಕ. ನಾನು ನೀರಿನಲ್ಲಿ ಬಿದ್ದಾಗ ಅಲ್ಲಿ ಕೊಳವೆಂದು ಅಂದುಕೊಂಡ ಕಡೆ ಕೊಳವೇ ಇರುವುದಿಲ್ಲ, ಕೊಳ ಇಲ್ಲದ ಕಡೆ ಕೊಳವಿರುತ್ತದೆ. ಈ ರೀತಿಯ ಚಾತುರ್ಯವಿದೆ. ನಾನು ನೀರಿನಲ್ಲಿ ಬಿದ್ದಾಗ ಅಲ್ಲಿದ್ದ ಸೇವಕರು, ಈ ನಕುಲ, ಸಹದೇವ ಮತ್ತು ಭೀಮಾರ್ಜುನರು ಎಲ್ಲರೂ ನಕ್ಕರು. ನನಗೆ ಸಹಿಸಿಕೊಳ್ಳಲಾಗಲಿಲ್ಲ. ದ್ರೌಪದಿಯ ಸಖಿಯರು ಇವರಲ್ಲೂ ಸಹ ಎಲ್ಲರೂ ನಕ್ಕರು. ಆ ಹೆಂಗಸರು ಕೂಡ ನನಗೆ ನಕ್ಕರು. ಇದನ್ನು ನಾನು ಹೇಗೆ ಸಹಿಸಿಕೊಂಡಿರಲಿ ಅಪ್ಪ? ಈ ರೀತಿ ನನಗೆ ಆಗಿದೆ. ಆ ಭೀಮ ಹೇಳುತ್ತಿದ್ದ, ಅಲ್ಲಿ ನೋಡು, ಅಲ್ಲಿ ಕದವಿದೆ, ಇಲ್ಲಿ ಬಾಗಿಲು ಇಲ್ಲ, ಜಾಗ್ರತೆಯಾಗಿ ಹೋಗು ದುರ್ಯೋಧನ, ಇಲ್ಲಿ ಕಂಬಗಳಿವೆ, ಇಲ್ಲಿ ಕಂಬಗಳಿಲ್ಲ, ಓ ಧೃತರಾಷ್ಟ್ರ ಪುತ್ರ ಎಚ್ಚರಿಕೆಯಿಂದ ಹೋಗು ಎಂದು ನನಗೆ ಹೇಳಿ ನಾನೇ ಕುರುಡನೇನೆ ಎನ್ನುವಂತೆ ವರ್ತಿಸಿದ. ನಾನು ಇದನ್ನು ಹೇಗೆ ಸಹಿಸಿಕೊಂಡಿರಲಿ? ಯಾರಾದರೂ ಸ್ವಾಭಿಮಾನವಿದ್ದ ಮನುಷ್ಯ ಇದನ್ನು ನೋಡಿ ಅನುಭವಿಸಿ ಬದುಕಿರಲು ಸಾಧ್ಯವೇ? ನಾನು ಸಮುದ್ರದಲ್ಲಾದರೂ ಬಿದ್ದು ಸಾಯುತ್ತೇನೆ, ಅಗ್ನಿಯಲ್ಲಾದರೂ ಸುಟ್ಟು ಸಾಯುತ್ತೇನೆ ಎಂದ ದುರ್ಯೋಧನ.
ಇದನ್ನು ಕೇಳಿ ಧೃತರಾಷ್ಟ್ರನಿಗೆ ಹೃದಯವೇ ನಿಂತ ಹಾಗೆ ಆಯಿತು. ಅವನು ಅತಿಯಾಗಿ ಗಾಬರಿಗೊಂಡ. ಆಗ ಶಕುನಿ ಹೇಳಿದ, ಮಹಾರಾಜ, ನನಗೆ ದ್ಯೂತದ ಆಟ, ಈ ಪಗಡೆಯಾಟ ಚೆನ್ನಾಗಿ ಗೊತ್ತು. ಆ ಧರ್ಮರಾಯನಿಗೆ ಜೂಜು ಎಂದರೆ ಇಷ್ಟ, ಆಡಲು ಬರುವುದಿಲ್ಲ. ಅವನನ್ನು ಇಲ್ಲಿಗೆ ಆಹ್ವಾನಿಸು, ನಾನು ಅವನನ್ನು ಸೋಲಿಸುತ್ತೇನೆ. ನಾನು ಈ ದ್ಯೂತದಲ್ಲಿ ನಿಪುಣ, ನನ್ನಂತಹವನು ಯಾರೂ ಇಲ್ಲ. ನನಗೆ ದಾಳವನ್ನು ಎಸೆಯುವುದಕ್ಕೆ ಮುಂಚೆಯೇ ಅದರ ಗತಿ ನನಗೆ ಗೊತ್ತಿರುತ್ತದೆ. ನಾನು ಖಂಡಿತ ಆ ಯುಧಿಷ್ಠಿರ ಪಾಂಡವರ ಬಳಿ ಇದ್ದ ಎಲ್ಲವನ್ನು, ರಾಜ್ಯವನ್ನು, ಸಕಲೈಶ್ವರ್ಯವನ್ನು ನಾನು ದುರ್ಯೋಧನನಿಗೆ ಕೊಡುತ್ತೇನೆ ಎಂದ. ಆಗ ದುರ್ಯೋಧನ ಅಂದ, ಅಪ್ಪ, ಮಾವ ಹೇಳುತ್ತಿರುವುದು ಸರಿಯಾಗಿ ಇದೆ, ನೀನು ದಯವಿಟ್ಟು ಅನುಮತಿ ಕೊಡು, ದ್ಯೂತಕ್ಕೆ ಯುಧಿಷ್ಠಿರನನ್ನು ಕರೆಸು ಎಂದ. ಆಗ ಧೃತರಾಷ್ಟ್ರ ನುಡಿದ, ಎರಡು ಕ್ಷಣ ಚಿಂತಿಸಿ ನಂತರ ಹೇಳಿದ, ದುರ್ಯೋಧನ, ನಾನು ಯಾವುದೇ ಕಾರ್ಯವನ್ನು ಮಾಡಬೇಕಾದರೆ ಆ ಮಹಾಜ್ಞಾನಿ ವಿದುರ ಅವನನ್ನು ಕರೆಸಿ ಕೇಳುತ್ತೇನೆ. ಆ ಜ್ಞಾನಿ ವಿದುರ ಅವನು ತನ್ನ ದೂರದೃಷ್ಟಿಯಿಂದ ಅದರ ಆಗು ಹೋಗುಗಳ ಬಗ್ಗೆ, ಅದರ ಫಲಾಪೇಕ್ಷೆಗಳ ಬಗ್ಗೆ ತಿಳಿದು ನಂತರ ಇಬ್ಬರಿಗೂ ಯಾವುದು ಹಿತ ಎಂದು ನಿರ್ಧರಿಸಿ ಯೋಚನೆ ಮಾಡಿ ಹೇಳುತ್ತಾನೆ. ನಾನು ಅವನನ್ನು ಕರೆಸುತ್ತೇನೆ, ಅವನೊಂದಿಗೆ ಮಾತನಾಡುತ್ತೇನೆ, ಮುಂದೆ ನನ್ನ ಅಭಿಪ್ರಾಯವನ್ನು ತಿಳಿಸುತ್ತೇನೆ ಎಂದ ಧೃತರಾಷ್ಟ್ರ. ದುರ್ಯೋಧನನಿಗೆ ತಕ್ಷಣ ನಿರಾಸೆಯಾಗಿ ಹೋಯಿತು. ದುರ್ಯೋಧನ ನುಡಿದ, ಅಪ್ಪ, ಆ ವಿದುರ ಬಂದರೆ, ಅವನನ್ನು ನೀನು ಕರೆಸಿದರೆ ಅವನು ಖಂಡಿತ ಇದಕ್ಕೆ ಒಪ್ಪುವುದಿಲ್ಲ. ಅವನು ಒಪ್ಪುವುದಿಲ್ಲ ಎಂದರೆ ನಾನು ಪ್ರಾಣತ್ಯಾಗ ಮಾಡುವುದೇ ಸಿದ್ಧ, ನಾನು ಬದುಕಿರುವುದೇ ಇಲ್ಲ. ನೀನು ಮತ್ತು ವಿದುರ ನಂತರ, ನಾನು ಸತ್ತ ನಂತರ ನೀವು ಸುಖವಾಗಿರಿ ಎಂದು ಮರ್ಮ ಭೇದಕವಾಗಿ ನುಡಿದ. ಧೃತರಾಷ್ಟ್ರನಿಗೆ ಪುತ್ರ ವ್ಯಾಮೋಹದಿಂದ ಈ ರೀತಿಯ ಮಾತುಗಳನ್ನು ಕೇಳಿಸಿಕೊಳ್ಳುವುದಕ್ಕೆ ಆಗಲಿಲ್ಲ. ಧೃತರಾಷ್ಟ್ರ ಈ ಜೂಜಿಗೆ ತನ್ನ ಅನುಮತಿಯನ್ನು ಆ ಕ್ಷಣದಲ್ಲಿ ಪುತ್ರ ವ್ಯಾಮೋಹದಿಂದ ಕೊಟ್ಟ. ನಂತರ ಈ ಮಹಾಭಾರತದ ತಿರುವು ಏನಾಯಿತು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.